ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ ಒಂದರಿಂದ U P I phonepe ಎಲ್ಲದರಲ್ಲೂ ಭಾರಿ ಬದಲಾವಣೆ. ಹೌದು ಸ್ನೇಹಿತರೆ, ನೀವು phonepe ಮಾಡಿದ್ರು, ಯು ಪಿ ಐಲಿ ಯಾವುದೇ ಥರ ಮಾಡಿದ್ರು, paytm ಮಾಡಿ, ಗೂಗಲ್ ಪೇ ಮಾಡಿ, ಯಾವುದೇ ಥರ ಮಾಡಿದ್ರೂ ಹೊಸ ಬದಲಾವಣೆ ಶುರುವಾಗಿದೆ. ಅದೇನಪ್ಪ ಅಂದರೆ, ನೀವು ಬ್ಯಾಲೆನ್ಸ್ ಚೆಕ್ ಮಾಡಿದ್ರು ಕೂಡ ನಿಮಗೆ ದುಡ್ಡು ಕಟ್ಟಾಗುತ್ತೆ. ಇನ್ಮೇಲಿಂದ ಆಗಸ್ಟ್ ಒಂದನೇ ತಾರೀಕಿಂದ ಇತಿಮಿತಿಯಲ್ಲಿರಬೇಕು. ನೀವು ಸ್ಕ್ಯಾನ್ ಮಾಡಿದ್ರು ಸರಿ, ಆಟೋ ಡೆಬಿಟ್ ಆಗುತ್ತಲ್ಲ, ಇ ಎಮ್ ಐಗೆ ಆಗಲಿ ರೀಚಾರ್ಜ್ಗೆ ಆಗಲಿ ಯಾವುದಕ್ಕಾದರೂ ಅಷ್ಟೇ, ಇನ್ಮೇಲಿಂದ ಭಾರಿ ಶುಲ್ಕ ಕಟ್ಟಬೇಕಾಗುತ್ತದೆ. ಹೌದು ಸ್ನೇಹಿತರೆ, ಗೂಗಲ್ ಪೇ ಹಾಗೂ phonepe ನೀವು ಆಗಸ್ಟ್ ಒಂದನೇ ತಾರೀಕಿಂದ ದಿನಕ್ಕೆ ಇಪ್ಪತ್ತೈದು ಬಾರಿ ಅಷ್ಟೇ ನೀವು ಫೋನ್ಪೇಯಿಂದ phonepe ಆದರೂ ಮಾಡ್ಬೋದು ಅಥವಾ ಬ್ಯಾಲೆನ್ಸ್ ಆದರೂ ಚೆಕ್ ಮಾಡ್ಬೋದು. ಅದ್ರ ಮೇಲೆ ನೀವು ಮಾಡಿದ್ರೆ ನಿಮ್ಮ ಅಕೌಂಟಿಂದ ಆಟೋಮೆಟಿಕ್ ದುಡ್ಡು ಕಟ್ಟಾಗುತ್ತೆ. ಅದು ಇಪ್ಪತ್ತೈದು ರೂಪಾಯಿಂದ ಶುರುವಾಗುತ್ತೆ, ಐವತ್ತು ರೂಪಾಯಿ ತನಕ ಇದೆ. ಇವತ್ತಿನ ಕಾಲದಲ್ಲಿ phonepe, Google Pay, Paytm ಈ ಮೂರು ಬಿಟ್ಟು ಬೇರೆ ಯಾರು ಏನೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆದರೂ ಇನ್ಮೇಲಿಂದ ನೀವು ಅದನ್ನೆಲ್ಲ ತಪ್ಪಿಸ್ಕೋಬೇಕಾಗುತ್ತೆ. ಯಾಕಂದರೆ ಹೆಚ್ಚು ಕ್ಯಾಶ್ನ ಉಪಯೋಗಿಸ್ಬೇಕಾಗುತ್ತೆ, ಇಲ್ಲ ಅಂದರೆ ಭಾರಿ ದಂಡ ಕಟ್ಟಬೇಕಾಗುತ್ತದೆ. ಯಾವುದಕ್ಕೂ ಇನ್ಮೇಲಿಂದ ಕ್ಯಾಶ್ ಇಟ್ಕೊಳ್ಳಿ. ಯಾಕಂದರೆ ನೀವುಗಳೆಲ್ಲ ಇನ್ಮೇಲಿಂದ ಖಂಡಿತವಾಗ್ಲೂ ಕ್ಯಾಶ್ ವ್ಯವಹಾರ ಮಾಡೋದೇ ಒಳ್ಳೆಯದು ಅನಿಸುತ್ತೆ. ನಿಮ್ಮ ಅನಿಸಿಕೆ ನಮಗೆ ಕಮೆಂಟ್ ಮಾಡಿ.